ಹಳೆ ವಿಡಿಯೋ ಹಚ್ಚಿದ್ರ ನನ್ನ ಹತ್ರ ಆಯ್ತಲ್ಲ.
ನಿಧಾನಕ್ಕೆ ಹೋಗು.
ಚಪ್ಪಲಿ. ಖುಷಿ ಆಯ್ತಾ?
ಸರಿ, ಬರ್ತಾ ಇಲ್ವಾ? ಯಾರೋ ಸರಿ ಅಂದ್ರೆ ಹೊಡಿತಾ ಇದಾರೆ.
ಮತ್ತೆಲ್ಲ ಅದು.
ಬರ್ತಾ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಅನುಭವ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ನಾನು ನನ್ನ ಹಸ್ಬೆಂಡ್ ಬಂದು ಶಾಪಿಂಗ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏನು ಶಾಪಿಂಗ್ ಅಂದರೆ ನನಗೆ ಹೇರ್ ಸ್ಟೈಲ್ ಪ್ರಾಕ್ಟೀಸ್ಗೆ ಅಂತ ಒಂದು ಡಮ್ಮಿನ ಬೇಕಿತ್ತು. ಅದಕ್ಕೆ ಇಲ್ಲಿ ಮೈಸೂರಲ್ಲಿ ದೇವರಾಜ ಅರಸು ರೋಡ್ ಹತ್ರ ಹೋಲ್ಸೇಲ್ಗೆ ಡಮ್ಮಿ ಪೀಸ್ನ ಕೊಡ್ತಾರೆ ಅಂತ ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ರು. ಅದಕ್ಕೋಸ್ಕರ ಅದನ್ನು ತಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿರೋರಿಗೆ ಆಲ್ಮೋಸ್ಟು ದೇವರಾಜ ಅರಸು ರೋಡ್ ಗೊತ್ತೇ ಇರುತ್ತೆ, ಎಷ್ಟು ಸ್ವಲ್ಪ ಕಾಸ್ಟ್ಲಿಯೆಸ್ಟ್ ಏರಿಯಾ ಅಂತ. ಹಾಗಾಗಿ ಹೋಲ್ಸೇಲ್ಗೆ ಸಿಗುತ್ತೆ ಅಂದರು ಅಂದ್ಬಿಟ್ಟು ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ತರಲಿಕ್ಕೆ. ಏಕೆಂದರೆ ನನಗೆ ಹೇರ್ ಸ್ಟೈಲ್ ಮಾಡೋಕ್ಕೆ ಡಮ್ಮಿ ಪೀಸ್ ಇರಲಿಲ್ಲ, ಅದಕ್ಕೋಸ್ಕರ ಒಂದು ತಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಿಮಗೂ ತೋರಿಸ್ತೀನಿ. ಹಾಗೆ ನೀನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಬನ್ನಿ, ಇವಾಗ ಹೋಗ್ ಹೋಗ್ತಾ ಇದ್ದೀವಿ ನಾವು.
ತುಂಬ ದೂರನೇ ಇದೆ ನಾವಿರೋ ಏರಿಯಾಗೂ ಮತ್ತು ಅಲ್ಲಿ ದೇವರಾಜ ಅರಸು ರೋಡ್ಗೂ ತುಂಬ ದೂರ ಇದೆ. ಸದ್ಯ ನಾವು ಹೋಗುವಾಗ ಟ್ರಾಫಿಕ್ ಏನಿರಲಿಲ್ಲ, ಆರಾಮಾಗಿ ಹೋದ್ವಿ. ಬಟ್ ಅಲ್ಲಿ ಹೋದ್ಮೇಲಂತೂ ತುಂಬ ಕ್ರೌಡ್ ಇತ್ತು, ತುಂಬ ಜನಗಳಂತೂ ಪರ್ಚೇಸಿಂಗ್ ಅಂತೂ ರೋಡ್ ರೋಡಲ್ಲೇ ತುಂಬ ಜನಗಳಿದ್ದರು. ಡಮ್ಮಿ ಪೀಸ್ ಸಿಕ್ತು, ನಾನು ಅಂದ್ಕೊಂಡಿದ್ದ ರೇಟಲ್ಲೇ ಸಿಕ್ತು. ಬಟ್ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ತುಂಬ ಕ್ರೌಡ್ ಇತ್ತು,
ಸೀರಿಯಸ್ ಬರ್ತಾ ಇಲ್ವಾ? ಓದಕ್ಕೆ ಸೀರಿಯಸ್ ಅಂದರೆ ಹೊಡಿತಾ ಇದ್ದಾರೆ.
ಮತ್ತೆಲ್ಲ ಅದು.
ಹಂಗಾಗಿ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ.
ಬರ್ತಾ ಇಲ್ವಾ?
ಸರಿ ಅಂದ್ಬಿಟ್ಟು ಇವಾಗ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಬೇಗನೆ ಅಲ್ಲಿಂದ ಪರ್ಚೇಸ್ ಎಲ್ಲ ಮುಗೀತಲ್ಲ, ಇನ್ನೇನು ಮನೇಲಿ ಏನು ಮಾಡೋದು ಅಂದ್ಬಿಟ್ಟು ನನ್ನ ಮಗಳು ಹೊರಗಡೆ ಕರ್ಕೊಂಡೋಗು ಆಟ ಆಡೋಕ್ಕೆ ಅಂದ್ಬಿಟ್ಟು ತುಂಬ ಹಠ ಮಾಡ್ತಾಯಿದ್ಲು. ಅಲ್ಲೇ ಒಂದು ನಮ್ಮ ಏರಿಯಾದಲ್ಲಿ ಒಂದು ಪಾರ್ಕ್ ಇದೆ, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಅಂದ್ಬಿಟ್ಟು ಒಳ್ಳೊಳ್ಳೆ ಆಟ ಆಟ ಆಡೋಕ್ಕೆಲ್ಲ ಒಳ್ಳೊಳ್ಳೆ ಇನ್ಸ್ಟ್ರುಮೆಂಟ್ಸ್ ಎಲ್ಲ ಹೊಸ್ದಾಗಿ ತಂದಿದ್ದರು. ಅದಕ್ಕೆ ಸ್ವಲ್ಪ ಹೊತ್ತು ಅವಳನ್ನೂ ಆಟ ಆಡ್ಸೋಣ, ಅವಳು ಖುಷಿಯಾಗುತ್ತೆ, ಯಾವಾಗಲೂ ಕೇಳ್ತಾಯಿದ್ಲು. ಅದಕ್ಕೋಸ್ಕರ ಪಾರ್ಕಿಗೆ ಕರ್ಕೊಂಡು ಬಂದಿದ್ದೀನಿ ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು.
ಖುಷಿ ಆಯ್ತಾ?
ಇನ್ನು ನಾನು ಹೋದ ವಿಡಿಯೋದಲ್ಲೇ ಹೇಳಿದ್ನಲ್ಲ, ಮನೆಯಲ್ಲೇ ಸ್ವಲ್ಪ ಸ್ಟುಡಿಯೋ ಥರ ಮಾಡ್ಕೋಬೇಕಿತ್ತು ಅಂದ್ಬಿಟ್ಟು, ಅದಕ್ಕೆ ಸ್ವಲ್ಪ ಸೆಟಪ್ನ ಮಾಡಬೇಕು ಅಂದ್ಬಿಟ್ಟು ಟೇಬಲ್ಸ್ ಎಲ್ಲ ಆಲ್ರೆಡಿ ತಂದ್ಕೊಂಡು ಅಲ್ಲಿ ಮೇಕಪ್ ಐಟಮ್ಸ್ ಏನಿದೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮಿರರ್ ಫಿಕ್ ಫಿಕ್ಸ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಮಿರರ್ ಫಿಕ್ಸ್ ಮಾಡೋಕ್ಕೆ ಅಂತ ಬಂದಿದ್ದರು. ಅವರು ಮಿರರ್ನ ಫಿಕ್ಸ್ ಮಾಡ್ತಾಯಿದ್ದಾರೆ. ಮಿರರ್ನ ಫಿಕ್ಸ್ ಮಾಡಾದಮೇಲೆ ಸ್ವಲ್ಪ ಡೆಕೋರೇಷನ್ ಮಾಡಿದ್ರೆ ಏನಿಲ್ಲ, ತುಂಬ ಚೆನ್ನಾಗೇ ಕಾಣುತ್ತೆ. ಯಾವ ಸ್ಟುಡಿಯೋಗಿಂತನೂ ಏನು ಕಮ್ಮಿ ಆಗಲ್ಲ. ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಬೇಕಲ್ವ. ಈಗ ಅಂಗಡಿ ಅದು ಇದು ಅಂತ ಹೋದರೆ ಬಾಡಿಗೆ ಕಟ್ಟೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ಸದ್ಯಕ್ಕೆ ಈಗ ಮನೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಸೆಟಪ್ನ ಮಾಡ್ಕೋತೀನಿ. ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೂ ತೋರಿಸ್ತೀನಿ. ಅದೊಂದು ವಿಡಿಯೋನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೇಗಿರುತ್ತೆ ಅಂದ್ಬಿಟ್ಟು ಖಂಡಿತವಾಗ್ಲೂ ನಿಮಗೂ ತೋರಿಸ್ತೀನಿ. ಹಾಗೆ ನನ್ನ ಒಂದು ಈ ಸೆಟಪ್ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಯಾರಿಗೆಲ್ಲ ಮೇಕಪ್ನ ಮಾಡಿಸ್ಕೋಬೇಕು ಅಂತ ಇದೆ, ನನ್ನ ಅಡ್ರೆಸ್ನ ಇಲ್ಲಿ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ನೀವು ಕೂಡ ಬಂದು ಮೇಕಪ್ನ ಮಾಡಿಸ್ಕೋಬೋದು.
ಅವ್ರ ಪಾಡಿಗೆ ಅವ್ರ ಕೆಲಸನ ಮಾಡ್ಕೋತಾ ಇರಲಿ ಅಂದ್ಬಿಟ್ಟು ನಾನು ಇಲ್ಲಿ ಅಡುಗೆಗೆ ರೆಡಿ ಮಾಡಿದೆ. ಬೆಳಗ್ಗೆ ತಿಂಡಿ ತಿಂದೋಗಿದ್ದಷ್ಟೇ, ಏನೂ ಅಡುಗೆ ಮಾಡಿರಲಿಲ್ಲ. ಅದಕ್ಕೆ ಸ್ವಲ್ಪ ಸಿಂಪಲ್ಲಾಗಿ ಬೇಳೆ ಸಾಂಬಾರು ಮತ್ತು ರೈಸ್ನ ಮಾಡ್ಕೊಂಡಿದ್ದೆ. ಬೆಳಗ್ಗೆನೇ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿದ್ದೆ, ಅಡುಗೆ ಮಾಡ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಅಡುಗೆನೂ ಮಾಡಿಕೊಂಡೆ. ತಿಂಡಿ ತಿಂದಿದ್ದು ಲೇಟಾಯಿತು. ಮಧ್ಯಾಹ್ನ ಸರಿಯಾಗಿ ಅಲ್ಲೂ ಏನೂ ತಿನ್ನೋಕೆ ಹೋಗಲಿಲ್ಲ. ಒಟ್ಟಿಗೆ ಮನೆಯಲ್ಲೇ ಬಂದು ಅಡುಗೆ ಮಾಡೋಣ ಅಂದ್ಬಿಟ್ಟು ಮಾಡಿದ್ದು. ಬೆಳಗ್ಗೆ ಇಲ್ಲಿ ಪೂಜೆ ಮಾಡಿದ್ದು. ನಾನು ಬೆಳಗ್ಗೆ ವಿಡಿಯೋ ಮಾಡ್ಕೊಂಡಕ್ಕಾಗಲಿಲ್ಲ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ. ವಾರದ ದಿನ ಅಷ್ಟೇ ಇಷ್ಟು ಕ್ಲೀನಾಗಿರುತ್ತೆ ಅಂದ್ಕೋಬೇಡಿ, ನಾನು ಡೈಲಿ ಇದೇ ಥರ ಮನೆಯನ್ನು ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಏಕೆಂದರೆ ಮನೆ ಎಷ್ಟು ಕ್ಲೀನಾಗಿರುತ್ತೆ ನಮ್ಮ ಮನಸ್ಸು ಅಷ್ಟೇ ಒಂದು ರೀತಿ ಯಾವುದೇ ಕೆಲಸ ಮಾಡೋಕ್ಕೂ ಮೂಡಿರುತ್ತೆ. ಇಲ್ಲಾಂದರೆ ಮನೆ ಗಲೀಜಾಗಿದ್ದರೆ ಮನೆ ಮನಸ್ಸು ಕೂಡ ಅಷ್ಟೇ ಏನು ಕೆಲಸ ಮಾಡೋಕ್ಕೆ ಸ್ವಲ್ಪ ಗಡಿಬಿಡಿ ಅಂತ ಅನಿಸುತ್ತೆ. ಹಾಗೆ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಹೇರ್ ಆಕ್ಸೆಸರೀಸ್ ಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಇದೊಂದು ತೊಗೊಂಡೆ. ಮತ್ತು ಇದು ರಿಸೆಪ್ಷನ್ ಹೇರ್ ಸ್ಟೈಲ್ ಮಾಡಿದಾಗ ಇದು ಬೇಕಾಗುತ್ತೆ ಅಂದ್ಬಿಟ್ಟು ಇದು ವೈಟ್ ಸ್ಟೋನಲ್ಲಿ ತುಂಬ ಚೆನ್ನಾಗಿತ್ತು. ವೈಟ್ ಮತ್ತು ಪಿಂಕ್, ಲೈಟ್ ಪಿಂಕ್ ಬರುತ್ತೆ, ಅದೊಂದು ತೊಗೊಂಡೆ. ಇದು ಬನ್ ಹೇರ್ ಸ್ಟೈಲ್ ಏನಾದರೂ ಮಾಡಲಿಕ್ಕೆ ಮಲ್ಲಿಗೆ ಮೊಗ್ಗು ರೀತಿ ಇದೆ, ಅದು ತುಂಬ ಚೆನ್ನಾಗಿತ್ತು. ಗೋಲ್ಡನ್ ಕಲರಲ್ಲೂ ಬರುತ್ತೆ, ನನಗೆ ಗೋಲ್ಡನ್ ಕಲರ್ ಅಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೆ ವೈಟಲ್ಲೇ ತೊಗೊಂಡೆ. ಹಾಗೆ ಇದೇ ನಾನು ಹೇಳಿದ್ದು ಡಮ್ಮಿ ಪೀಸು, ಬ್ಲ್ಯಾಕ್ ಕಲರ್ ತೊಗೊಂಡೆ. ತುಂಬ ಚೆನ್ನಾಗಿತ್ತು, ನನಗೇನೋ ಇಷ್ಟ ಆಯಿತು. ಮತ್ತು ಪ್ರೈಸ್ ಕೂಡ ಈಗಿನ ಬಜೆಟಲ್ಲಿ ಪರವಾಗಿಲ್ಲ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇದು ಥರ ತೊಗೊಂಡೆ.